ನಮಸ್ಕಾರ ವೀಕ್ಷಕರೇ, JV kitchen and ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ಒಂದೆಲಗದ ಚಟ್ನಿಯನ್ನು ತುಂಬ ಸಿಂಪಲ್ಲಾಗಿ ಹೇಗೆ ಮಾಡೋದಂತ ನೋಡೋಣ. ನೀವು ಒಂದೆಲಗ ಎಲ್ಲೇ ಸಿಕ್ಕಿದ್ರೂ ಖಂಡಿತ ತಗೊಬನ್ನಿ. ಇದನ್ನು ಪಾಟಲ್ಲೂ ಬೆಳೆಸ್ಕೊಳ್ಬೋದು ನಾವು. ಒಂದು ಗಿಡವನ್ನು ಹಚ್ಕೊಂಡ್ರೆ ತುಂಬ ಆಗುತ್ತೆ ಇದು. ಇದಕ್ಕೇನು ತುಂಬ ಗೊಬ್ಬರ ಹಾಕಬೇಕು ಏನಿಲ್ಲ, ಸ್ವಲ್ಪ ನೀರು ಹಾಕಿಬಿಟ್ರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಈ ಮಳೆಗಾಲದಲ್ಲಂತೂ ನಮ್ಮ ಕಡೆ ತೋಟ ಗದ್ದೆ ಸೈಡಲ್ಲಂತೂ ತುಂಬ ಇರುತ್ತೆ ಇದು. ನೀವು ಸಿಟಿಯಲ್ಲಿರೋದಿದ್ದರೆ ಒಂದು ಪಾಟಲ್ಲಿನೂ ಇದನ್ನು ಬೆಳೆಸ್ಕೊಳ್ಬೋದು. ಇದನ್ನು ಬೆಳಗಿನ ಟೈಮಲ್ಲಿ ಖಾಲಿ ಹೊಟ್ಟೆಯಲ್ಲಿ ತಿನ್ನೋದ್ರಿಂದ ಆ್ಯಸಿಡಿಟಿ ಕಡಿಮೆ ಆಗುತ್ತೆ. ಮಕ್ಕಳಿಗಂತೂ ಮೆಮೊರಿ ಪವರಿಗೆ ತುಂಬ ಒಳ್ಳೆಯದು. ಓದುವ ಮಕ್ಕಳಿಗೆ ಇದನ್ನು ದಿನಾಲೂ ಕೊಡುವುದರಿಂದ ಮೆಮೊರಿ ಪವರ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಯಾರು ಬೇಕಾದರೂ ತಿನ್ಬೋದು. ಅಂದರೆ ಇದರಿಂದ ಆ್ಯಸಿಡಿಟಿ ಕಡಿಮೆ ಆಗುತ್ತೆ, ವಾತ ಪಿತ್ತ ಎಲ್ಲ ಕಡಿಮೆ ಆಗುತ್ತೆ. ಹಾಗಾಗಿ ಇದನ್ನು ನೀವೆಲ್ಲೇ ಸಿಕ್ಕಿದ್ರೂ ತಗೊಬನ್ನಿ, ಒಮ್ಮೆ ಇದನ್ನು ಟ್ರೈ ಮಾಡ್ಕೊಳ್ಳಿ. ನಾನಿವತ್ತು ಅದನ್ನು ಸ್ವಲ್ಪ ಸೊಪ್ಪನ್ನು ಕಿತ್ಕೊಬಂದುಬಿಟ್ಟು ಚಟ್ನಿಯನ್ನು ಮಾಡ್ತಾಯಿರೋದು. ಚೆನ್ನಾಗಿ ವಾಶ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ಚಟ್ನಿಯನ್ನು ಮಾಡ್ಕೊಳ್ಳೋಣ. ಚಟ್ನಿ ತಂಬುಳಿ ಎಲ್ಲ ಮಾಡ್ತಾರೆ ಇದರಲ್ಲಿ, ತುಂಬ ಚೆನ್ನಾಗಾಗುತ್ತೆ, ಹೆಲ್ತಿಗೂ ತುಂಬ ಒಳ್ಳೆಯದಿದು. ಒಂದೆಲಗ ಅಂದರೆ ಈ ಥರ ಇರುತ್ತೆ, ಒಂದೇ ಎಲೆ ಇರುತ್ತೆ, ಒಂದು ಇದರಲ್ಲಿ ಒಂದು ಎಲೆ ಇರುತ್ತೆ. ಅಂದರೆ ಗಿಡ ತುಂಬ ಹಂಬಿ ಹೋಗಿರುತ್ತೆ, ಅದರಲ್ಲಿ ಒಂದೊಂದು ಎಲೆನೇ ಸಿಗುತ್ತೆ ನಮಗೆ. ಈಗ ಒಂದು 2 ಸ್ಪೂನ್ ಆಗುವಷ್ಟು ಶೇಂಗಾ ಕಾಳು ಹಾಕ್ಕೊಂಡಿದ್ದೆ, 1 ಸ್ಪೂನು ಉದ್ದಿನಬೇಳೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡಿದ್ದನ್ನು ಮಿಕ್ಸಿ ಬೌಲಿಗೆ ಹಾಕ್ಕೊಂಡಿದ್ದೆ. ಈಗ ಒಂದೆಲಗ ಎಲೆಯನ್ನು ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಅಂದರೆ ಹಸಿ ವಾಸನೆ ಹೋಗೋ ತನಕ ಇದನ್ನು ಫ್ರೈ ಮಾಡಿಕೊಂಡು, ಅಂದರೆ ಸಿಂಪಲಾಗಿರುತ್ತೆ, ಪಟ್ಟನೆ ಅದು ಬಾಡಿ ಹೋದಂಗೆ ಆಗಿರುತ್ತೆ ನೋಡಿ, ಬೇಗನೆ ಅದು ಬೇಯುತ್ತೆ. ಒಂದು ಒಣಮೆಣ್ಸಿನ್ಕಾಯಿ ಹಾಕ್ತಾಯಿರೋದು, ನೀವು ಬೇಕಾದರೆ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಳ್ಬೋದು. ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ಹಾಕಿಬಿಟ್ಟು ಚಟ್ನಿಯನ್ನು ಮಾಡ್ತಾಯಿರೋದು. ಒಂದು ಕಾಲು ಚಮಚ ಆಗೋಷ್ಟು ಜೀರಿಗೆ, ಒಂದು ಕಾಲು ಚಮಚ ಆಗೋಷ್ಟು ಕೊತ್ತಂಬರಿ ಕಾಳನ್ನು ಹಾಕ್ಕೊಳ್ಳೋಣ. ಈಗ ಹುರಿದಿಟ್ಟಂಥ ಒಂದೆಲಗ ಸೊಪ್ಪನ್ನು ಹಾಕ್ತಾಯಿದ್ದೆ. ಇದಕ್ಕೆ ಬ್ರಾಹ್ಮಿ ಸೊಪ್ಪು, ಬ್ರಾಹ್ಮಿ ಎಲೆನೂ ಅಂತಲೂ ಹೇಳ್ತಾರೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಒಂದು ಸಣ್ಣ ಪೀಸ್ ಆಗುವಷ್ಟು ಹುಣಸೆ ಹುಳಿಯನ್ನು ಹಾಕಿದ್ದೆ ನಾನಿಲ್ಲಿ. ನಾ ಬೆಳ್ಳುಳ್ಳಿ ನೀರುಳ್ಳಿ ಏನೂ ಹಾಕಲಿಲ್ಲ, ನೀವು ಇಷ್ಟ ಇದ್ದರೆ ಹಾಕ್ಕೊಳ್ಬೋದು. ಇದನ್ನು ಈಗ ರುಬ್ಬಿ ರೆಡಿಯಾಗಿದೆ ನೋಡಿ, ಚಟ್ನಿನೂ ರೆಡಿಯಾಗಿದೆ. ದೋಸೆಗೂ ಚೆನ್ನಾಗಾಗತ್ತೆ, ರೋಟಿ ಚಪಾತಿಗೂ ಚೆನ್ನಾಗಾಗತ್ತೆ, ಅಥವಾ ನೀವು ಸೈಡ್ ಡಿಶ್ ಆಗಿನೂ ಈ ಒಂದು ಚಟ್ನಿಯನ್ನು ತಿನ್ಬೋದು, ತುಂಬ ಚೆನ್ನಾಗಾಗತ್ತೆ. ಮಕ್ಕಳಿಗಂತೂ ತುಂಬ ಒಳ್ಳೆಯದು. ಇದರಿಂದ ವಾತ ಪಿತ್ತ ಆ್ಯಸಿಡಿಟಿ ಎಲ್ಲ ಕಡಿಮೆ ಆಗುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಳಿಸಿ. Thank you.